ಸರ್, ನಾವು ಇದು ಫಸ್ಟ್ ಟೈಮ್ ಅಲ್ಲ, ವರ್ಷ ವರ್ಷದಲ್ಲಿ ಒಂದ್ ಎರಡು ಸಾರಿ ಅಂತೂ ಮಾಡೇ ಮಾಡ್ತೀವಿ. ಹಾಗೆ ನನ್ನ ಬರ್ತ್ಡೇ ಆಗಲಿ, ನಮ್ಮ DK Suresh ಅಣ್ಣನ ಬರ್ತ್ಡೇ ಆಗುತ್ತೆ, ಆವಾಗ ಅದ್ದೂರಿಯಾಗಿ ಅವ್ರ ಬರ್ತ್ಡೇ ಮಾಡಬೇಕಾದ್ರೆ ಮಾಡ್ತಿದ್ವಿ. ಈಗ ಯಾಕೆಂದ್ರೆ ವರ್ಷ ವರ್ಷ ನಾವು ಮಾಡ್ಬೇಕಾದ್ರೆ ಸುರೇಶ್ ಅಣ್ಣ ಅವರು ನಮ್ಮ ಸಂಸದರಿದ್ದಾಗ ವರ್ಷ ವರ್ಷ ಅವ್ರ ಬರ್ತ್ಡೇಗೆ ಇಲ್ಲಿ ಮಾಡ್ತಾ ಇದ್ವಿ. MLA ಅವರು RK Ramesh ಅಂತ ಇದ್ರು, ಅವ್ರ ಬರ್ತ್ಡೇಗೂ ಇಲ್ಲಿ ಮಾಡ್ತಾ ಇದ್ವಿ. ಆ ನನ್ನ ಬರ್ತ್ಡೇ ಅಂದ್ರೆ ನನ್ನ ಹೆಸರು ಚಂದ್ರ ಅಂತ, ನನ್ನ ವೈಫ್ ಇಲ್ಲಿ ಲಾಸ್ಟ್ ಟೈಮ್ ಕೋಣನಕುಂಟೆ ವಾರ್ಡಿಂದ ಕಾಂಗ್ರೆಸ್ ಇಂದ ಕಂಟೆಸ್ಟ್ ಮಾಡಿದ್ದೆ. ಈಗ ಅದು ವಾರ್ಡು ಡಿವೈಡ್ ಆಗಿ ಈಗ 4 ಭಾಗ ಆಗ್ಬಿಟ್ಟಿದೆ. ಈಗ Konanakunte, Veereshwara Nagar, RBL layout, Katnur ಅಂತ 4 ಭಾಗ ಆಗಿದೆ. ಅದರಲ್ಲಿ ಈಗ ನಾನು ಬೀರೇಶ್ವರ ನಗರ ಏನಕ್ಕೆ ಈ ಬೀರೇಶ್ವರ ನಗರದಲ್ಲೇ ಮಾಡಬೇಕು ಅಂತ ತುಂಬಾ ಇಷ್ಟಪಡ್ತೀನಿ. ಯಾಕಂದ್ರೆ ಇಲ್ಲಿ ನಮ್ಮ ಜನ ಇರೋದು ತುಂಬಾ ಬಡವರು. ಬೀರೇಶ್ವರ ನಗರ, ಶಾರದಾ ನಗರ, ಶಿವಶಕ್ತಿ ನಗರ, ಚುಂಚಘಟ್ಟ ಭಾಗ. ನಮ್ಮ ಚುಂಚಘಟ್ಟದ ಜನ ಅಲ್ಲೇ ಆಕ್ಚುಲಿ ನಾವು ಅಲ್ಲಿ ಮಾಡಬೇಕು. ಚುಂಚಘಟ್ಟ ಅಂತ ವಾರ್ಡ್ ಬರುತ್ತೆ ಅಂತ ನಾವು ಆಸೆ ಇಟ್ಕೊಂಡಿದ್ವಿ, ಅದು ಬೀರೇಶ್ವರ ನಗರ ಅಂತ ಬಂದಿದೆ. ತೊಂದರೆ ಆಗಿದೆ. ಈ ಜನಕ್ಕೆ ಅನುಕೂಲ ಆಗ್ಬೇಕು ಅನ್ನೋ ರೀತಿಯಲ್ಲಿ ನಾವು ರೆಗ್ಯುಲರ್ ಆಗಿ ವರ್ಷದಲ್ಲಿ 2 ಸಾರಿ ಮಾಡ್ತೀವಿ ಸರ್.
ಏನೇನು ತಪಾಸಣಾ ಶಿಬಿರ ಇವತ್ತು?
ಕಣ್ಣಿನ ತಪಾಸಣೆ, ರಕ್ತ ಪರೀಕ್ಷೆ, ಆಮೇಲೆ ಥೈರಾಯ್ಡ್ಗೆ, ಆಮೇಲೆ ಎಕ್ಸ್ರೇದು ಇತ್ತು. ಎಕ್ಸ್ರೇ ಇವತ್ತು ಕ್ಯಾನ್ಸಲ್ ಮಾಡಿದ್ದೀವಿ. BP sugar ಎಲ್ಲ ಚೆಕ್ ಮಾಡ್ತಾರೆ.
ಔಷಧಿಗೆ ಯಾವ ಥರ ಸರ್ ಮೆಡಿಸನ್ ಇದರಲ್ಲಿ ಯಾವುದು?
ಸ್ಪಾಟಲ್ಲೇ BP ಶುಗರ್ಗೆಲ್ಲ ಇಲ್ಲೇ ಕೊಡ್ತೀವಿ, ಮೆಡಿಸನ್ ಎಲ್ಲ ಇಲ್ಲೇ ಕೊಡ್ತಾರೆ, ಅವರೇ ಕೊಡ್ತಾರೆ. ಆಮೇಲೆ ಉಚಿತವಾಗಿ ಕನ್ನಡಕನೂ ಅಷ್ಟೇ, ಯಾರಿಗಾರು ಪ್ರಾಬ್ಲಮ್ ಇದ್ರೆ ಕನ್ನಡಕನೂ ಕೊಡ್ತಾರೆ. ಹಾಗೆ ಏನಾರು ಆಪರೇಷನ್ ಮಾಡಬೇಕು ಅಂದ್ರೆ ಅದನ್ನು ಉಚಿತವಾಗಿ ಮಾಡಿಸ್ಕೊಡ್ತೀವಿ. ಎಲ್ಲ ರೀತಿಯಲ್ಲೂ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ
ಎಷ್ಟು ಜನ ಈ ಟೈಮಲ್ಲಿ ಎಷ್ಟು ಜನ ಸದುಪಯೋಗ ಪಡಿಸ್ಕೊಂಡಿದ್ದಾರೆ, ಎಷ್ಟು ಜನ ಬರೋ ನಿರೀಕ್ಷೆ ಇದೆ ಸರ್ ಈಗ?
ಸರ್. ನಾವು ಇಲ್ಲಿ ಮಿನಿಮಮ್ ಒಂದು 200ರಿಂದ 250 ಜನ ಬರ್ತಾರೆ. 250 ಜನ 100% ಆಗುತ್ತೆ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ನಾವು ವರ್ಷ ವರ್ಷ ಮಾಡೋದ್ರಿಂದ ಎಲ್ಲರಿಗೂ ಗೊತ್ತಿದೆ. ಸ್ವಲ್ಪ ನಾವು ನಿನ್ನೆ ಡಿಸೈಡ್ ಮಾಡಿದ್ದು, ನಿನ್ನೆ ಡಿಸೈಡ್ ಆಗಿದ್ರಿಂದ ಸ್ವಲ್ಪ ಇವತ್ತು ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಏನಕ್ಕೆ ಅಂತಂದ್ರೆ ಸುರೇಶ್ ಅಣ್ಣನ್ ಬರ್ತ್ಡೇ ಮಾಡಬೇಕು. 18ನೇ ತಾರೀಕು, ಡಿಸೆಂಬರ್ 18ನೇ ತಾರೀಕು ಅವ್ರ ಬರ್ತ್ಡೇ ಇದೆ. ಆ ಬರ್ತ್ಡೇಗೆ ಅವ್ರು ಇರೋದಿಲ್ಲ, ವರ್ಷ ವರ್ಷ ಹೊರಗಡೆ ಹೊರಟೋಗ್ತಾರೆ. ಆದ ಕಾರಣ ಈ ಸಾರಿ ಮುಂಚಿತವಾಗಿ ಮಾಡ್ತಾ ಇದೀವಿ ಅಷ್ಟೇ ಈ ಸಾರಿ.
Thank you.
Sir, ನಾನೀಗ 6 ವರ್ಷದಿಂದ ನಾನು ಮಾಡ್ತಾ ಇದ್ದೀನಿ ಕ್ಯಾಂಪು. ನಾನು ಎಲೆಕ್ಷನ್ ಲಾಸ್ಟ್ ಟೈಮ್ 10 ವರ್ಷ ಆಯ್ತು ನಾನು ಈಗ ಎಲೆಕ್ಷನ್ ನಡೆದು.
ಹೌದು ಹೌದು ಹೌದು,
ಈ ಅದಾದ್ಮೇಲೆ 5 ವರ್ಷ ಆದ್ಮೇಲೆ ನಡಿಬೇಕಾಗಿತ್ತು, ನಡೆದಿಲ್ಲ.
ಇನ್ನೊಂದು ಟರ್ಮು ಆಗೋಯ್ತು.
ಆಗ ಅದ ನಡೆಯುತ್ತೆ ನಡೀತದೆ ಅನ್ಕೊಂಡೇ ಇದೀವಿ, ನಡೀತಾ ಇಲ್ಲ. ಈಗ ಆಗುತ್ತೆ. ಯಾಕೆಂದ್ರೆ ನಮ್ಮ DK Shivakumar ಇರೋದು ಈಗ ಬೃಹತ್ ಬೆಂಗಳೂರು ಹೋಗಿ ಈಗ ಗ್ರೇಟರ್ ಬೆಂಗಳೂರು ಆಗಿದೆ. ಗ್ರೇಟರ್ ಬೆಂಗಳೂರು ಮಾಡ್ಕೊಟ್ಟಿರೋದಕ್ಕೆ ನಾವು ಶಿವಕುಮಾರ್ ಅವ್ರಿಗೂ ಹಾಗೂ ನಮ್ಮ DK Suresh ಅಣ್ಣವ್ರಿಗೂ ಧನ್ಯವಾದ ಹೇಳ್ತೀವಿ.
ವಾರ್ಡ್ ವಿಂಗಡಣೆ ಬಗ್ಗೆ ನಿಮ್ಮ ಅನಿಸಿಕೆ ಸರ್ ಈಗ ಈಗ ಹೇಳ್ತಿದ್ರು?
ನಿಜವಾಗೂ ಬೆಂಗಳೂರಲ್ಲಿ ಮಾಡ್ಬೇಕಾಗಿತ್ತು, ಅದು ನಮ್ಮ DK Shivakumar ಅಣ್ಣನೇ ಬರ್ಬೇಕಾಯ್ತು ಅದು ಮಾಡೋದಕ್ಕೆ. ಮಾಡಿದ್ದು ತುಂಬಾನೇ ಒಳ್ಳೇದು. ಯಾಕೆಂದ್ರೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ತುಂಬಾ ಜನ ಇದ್ದಾರೆ, ಅದಕ್ಕೆ ಎಲ್ರಿಗೂ ಅನುಕೂಲನೂ ಆಗುತ್ತೆ, ಜನಗಳಿಗೂ ಅನುಕೂಲ ಆಗುತ್ತೆ, ಅಭಿವೃದ್ಧಿಗೂ ಅನುಕೂಲ ಆಗುತ್ತೆ.
ಈಗ ಮನೆ ಮನೆಗೆ ಸರ್ಕಾರ ಅಂತಾರಲ್ಲ, ಅದೇ ಥರ ಮನೆ ಮನೆಗೆ ಆರೋಗ್ಯ ಇದು ಸೌಲಭ್ಯ ಕೊಡಿಸೋಣ ಅಂತ ನಮ್ಮ ಮುಖಂಡರು ಅರೇಂಜ್ ಮಾಡಿದ್ದಾರೆ. ಇದರಿಂದ ಈ ಸ್ಥಳೀಯರಿಗೆ ತುಂಬ ಹೆಲ್ಪ್ ಆಗುತ್ತೆ. ಈಗ ಶುಗರ್ ಚೆಕ್ ಮಾಡಬೇಕಾದ್ರೆ ಲ್ಯಾಬಿಗೆ ಹೋದರೆ ಜಾಸ್ತಿ ಕಾಸ್ಟ್ಲಿ ಆಗುತ್ತೆ. ಪ್ಲಸ್ ಹೋಗೋಕ್ಕೆ ಜನ ಕಷ್ಟ, ಯಾವ್ದಾದ್ರು ವೆಹಿಕಲ್ ಮಾಡ್ಕೊಳ್ಬೇಕು, ಇಲ್ಲ ಬಸ್ ಹತ್ತಬೇಕು. ಇದರ ಇಲ್ಲೇ ಸರೌಂಡಿಂಗ್ಸಲ್ಲೇ ಮಾಡ್ತಾರಲ್ಲ, ಅದೇ ಥರ ಜನರಿಗೆ ಒಳ್ಳೇದಾಗಲಿ ಅಂತ ಮಾಡ್ತಾ ಇರೋದು. ಅದರಿಂದ ಇದು ಒಳ್ಳೆ ಕಾರ್ಯಕ್ರಮ ಅಂತ ನಮ್ಮ ಅನಿಸುತ್ತೆ.
ನಾವು ಅಲ್ಲಿ ಆರೋಗ್ಯದ ಬಗ್ಗೆ ಕೆಲಸ ಮಾಡ್ತಾ ಇರೋದು. ಮತ್ತೆ ಸ್ವಾತಿ ಮಹಿಳಾ ಸಂಘದಲ್ಲಿ ಏನು ಪ್ರಾಜೆಕ್ಟ್ ಅಂತಂದ್ರೆ, ನಾವು ಲೈಂಗಿಕ ಕಾರ್ಯಕರ್ತರನ್ನೆಲ್ಲ ಗುರುತಿಸಿ ಅವ್ರಿಗೆ ಮತ್ತೆ ಆರೋಗ್ಯ ಸಂಬಂಧಪಟ್ಟಂಗೆ HIV test ಮಾಡೋದು, BP, sugar, thyroid test, ಈ ಥರ I test, ಈ ಥರ ಕ್ಯಾಂಪ್ಗಳೆಲ್ಲ ಮಾಡ್ತಾ ಇರ್ತೀವಿ. ಮತ್ತು ನಮ್ಮ ಸರ್ ನಮಗೆಲ್ಲ ಸಪೋರ್ಟ್ ಮಾಡಿ ಈ ಕ್ಯಾಂಪ್ನ ನಮಗೆ ತುಂಬ ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ. ತುಂಬ ನಮ್ಮ ಫೀಲ್ಡ್ ಆಫೀಸರ್ಗಳು ತುಂಬ ಜನ ಇದ್ದೀವಿ ನಾವು. ಫೀಲ್ಡಲ್ಲೆಲ್ಲ ನಾವು ತುಂಬ ದುರ್ಬಲ ವರ್ಗದ ಮಹಿಳೆಯರನ್ನ ನಾವು ಕರೆದು ಕ್ಯಾಂಪ್ಗೆಲ್ಲ ಅವ್ರನ್ನ ರೆಫರ್ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ, ನಮ್ಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ.